ಇವತ್ತು ದಿವಸ ಬನ್ನಿ ಇಲ್ವಾ ಇವತ್ತಿನ ದಿವಸ ಈವೇ ನಮ್ಮ ಟೌನು ಏನು ತೊಂದರೆ ಆಗ್ತಾ ಇದೆ ಸಾರ್ವಜನಿಕರು ಓಡಾಡಲಿಕ್ಕೆ ತುಂಬ ತೊಂದರೆ ಆಗ್ತಾ ಇದೆ ಅದರಿಂದ ನಾವೇನು ನಾವು ಸಿಗ್ನಲ್ ಲೈಟ್ ಅಳವಡಿಸಿದೀವಿ ಅದರಿಂದ ಬೀದಿ ವ್ಯಾಪಾರಸ್ಥರಿಗೆ ಒಂದು ಮನವಿಯನ್ನು ಮಾಡಿದ್ದೀವಿ ನಿಮಗೆ ಅಂತ ಒಂದು ಜಾಗನ ಕೊಡ್ತೀವಿ ಆ ಜಾಗದಲ್ಲಿ ಮಾರ್ಕೆಟ್ ಓಪನ್ ಮಾಡ್ಕೊಳ್ಳಿ ಒಂದು ಎರಡು ತಿಂಗಳಲ್ಲಿ ಜಾಗ ಕೊಡ್ತೀವಿ ಜಾಗದಲ್ಲಿ ಮಾರ್ಕೆಟ್ ಓಪನ್ ಮಾಡ್ಕೊಳ್ಳಿ ಇಡೀ ಜನ ನಿಮ್ಮ ಹತ್ರ ಬರ್ತಾರೆ ದಯವಿಟ್ಟು ಬೀದಿ ವ್ಯಾಪಾರಸ್ಥರಿಗೆ ಎಲ್ಲಂದ್ರೆ ಅಲ್ಲಿ ಅಂಗಡಿ ಓಪನ್ ಮಾಡೋದು ಸಾರ್ವಜನಿಕ ತೊಂದರೆ ಆಗೋದು ವ್ಯವಸ್ಥೆ ಆಗ್ತದೆ ಈಗಾಗಲೇ ನಮ್ಮ ಬಜಾರ್ ಬೀದಿಯಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಅಂಗಡಿಗಳಿಗೂ ಮನವಿ ಮಾಡಿದ್ದೀನಿ ಅವರು ಒಳಗಡೆ ಇರ್ತಕ್ಕಂಥ ಜಾಗದಲ್ಲಿ ವ್ಯಾಪಾರ ಮಾಡಿಕೊಳ್ಳಿ ರೇಖೆಗಳು ಹಾಕೊಂಡು ಮುಂದೆ ಬಂದು ಇಡೀ ನನ್ನ ಜಾಗನ ತಿಂದು ಫುಟ್ಬಾಲನ್ನು ತಿಂದಿದ್ದಾರೆ ಇದಕ್ಕೆ ನಾನು ಮೊನ್ನೆ ಕಮಿಷನರ್ ಅವರಿಗೆ ಮೊನ್ನೆ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮತ್ತೆ ಇಒ ಅವರಿಗೆ ಕಾಶನ್ ಮಾಡಿದ್ವಿ ನಾಳೆ ಅಥವಾ ನಾಳೆ ತೆರವುಗೊಳಿಸಿ ರೋಡ್ನ ಕ್ಲೀನ್ ಮಾಡ್ಬೇಕಂತ ಕೇಳ್ತಾ ಇದೀವಿ ಅದಲ್ವಾ ಇನ್ನು ಮುಂದೆ ಬೀದಿ ವ್ಯಾಪಾರಸ್ಥರಿಗೆ ತೊಂದರೆ ಆಗ್ದಂಗೆ ನಿಮ್ಗೆ ಒಂದು ಜಾಗವನ್ನು ಕೂರಿಸಿ ಮಾರ್ಕೆಟ್ ಓಪನ್ ಮಾಡ್ತಕ್ಕಂಥ ಕೆಲಸವನ್ನ ಈಗಾಗಲೇ ನಾವು ಕೈಗೊಳ್ತೀವಿ ಆ ಮಾರ್ಕೆಟಲ್ಲಿ ಓಪನ್ ಮಾಡಿ ನೀವೆಲ್ಲಿದ್ದು ಜನ ಅಲ್ಲಿ ಬರ್ತಾರೆ ನೀವ್ ಜನ ಮಾಡ್ತಾರೆ ನೀವು ದುರದೃದೇಶದಿಂದ ವ್ಯಾಪಾರ ಬೇಕಂತ ರೋಡ್ ಒಳಗಡೆ ಬಂದ್ರೆ ಜನಕ್ಕೆ ತೊಂದರೆ ಆಗ್ತದೆ ಇದರಿಂದ ಎರಡು ತಿಂಗಳ ಒಳಗಡೆ ನಿಮ್ಗೆ ಜಾಗ ಕೊಟ್ಟು ವ್ಯವಸ್ಥೆ ಮಾಡ್ಕೊಡ್ರ ವೆಹಿಕಲ್ ಡಿಪಾರ್ಟ್ಮೆಂಟ್ ಪ್ರತ್ಯೇಕವಾಗಿ ಜಾಗ ಇಲ್ಲ ಅದಕ್ಕೆ ಈಗಾಗಲೇ ನಮ್ಗೆ ಏನಾಗಿದೆ ಸರ್ಕಾರ ಇನ್ಸ್ಪೆಕ್ಟರ್ ಅವರಿಗೆ ಈಗಾಗಲೇ ಮೇಲೆ ನೋಟಿಸ್ ಬಂದಿದೆ ಮುಳುಭಾಗ್ಲಲ್ಲಿ ಈ ಥರ ದೊಡ್ಡ ಪ್ರಾಬ್ಲಮ್ ಆಗ್ತಾಯಿದೆ ಇದು ಕ್ಲಿಯರ್ ಮಾಡಿ ಅಂತ ಎಲ್ಲ ಇದ್ರನ್ನ ಮಾತಾಡಿದ್ವಿ ಈಗಾಗಲೇ ಮೇಲಿಂದ ಬಂದಿದ್ದಕ್ಕೋಸ್ಕರ ಅವರು ಕ್ರಮ ಕೈಗೊಂತ ಇದ್ದಾರೆ ಸೊ ನಾಳೆಯಿಂದ ಅವ್ರ ಕೆಲಸ ಅವ್ರು ಮಾಡ್ತಾರೆ ಅದಲ್ವಾ ಸೊ ಅದರಿಂದ ಈ ಒಂದು ಏನು ಈ ಒಂದು ಈ ಏನು ಪಾರ್ಕಿಂಗ್ ವ್ಯವಸ್ಥೆ ಇದೆಯಲ್ಲ ಆ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಇವ್ರು ಏನಾದ್ರು ಎಲ್ಲ ವ್ಯವಸ್ಥೆ ನಾಳೆ ನಡೆದ ಮಾಡಿಕೊಟ್ರೆ ಮೂರು ದಿವಸ ಒಂದು ಕಡೆ ಮೂರು ದಿವಸ ಇನ್ನೊಂದು ಕಡೆ ಏಳು ನಾಲ್ಕು ದಿವಸ ಒಂದು ಕಡೆ ವ್ಯವಸ್ಥೆ ಮಾಡೋಕ್ಕೆ ನಂಬರ್ ಹಾಕ್ತಿವಿ ಅವ್ ಯಾವ ಸಾರ್ವಜನಿಕರ ಕಡೆ ತೊಂದರೆ ಆಗಲ್ಲ ನಂಬರ್ ಬಿಟ್ಟು ಬೇರೆ ಕಡೆ ಆಗೋ ದಿವಸ ಅವರನ್ನ ಪೈನ್ ಹಾಕಿ ಎತ್ಕೊಂಡು ಹೋಗಲಿಕ್ಕೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ ಆಟೋ ಹೋಗಿ ಸೊ ಇನ್ನು ಮುಂದೆ ಮುಳಬಾಗಲ್ ತಾಲೂಕಲ್ಲಿ ನಮ್ಮ ಮುಳಬಾಗಲ್ ಟೌನ್ ಅಲ್ಲಿ ಯಾರೇ ಆಟೋ ಓಡಿಸ್ಬೇಕಂದ್ರೂ ಎಲ್ಲ ನನ್ನ ಆಟೋ ಮಿತ್ರರು ದಯವಿಟ್ಟು ಹಿಂದ್ಗಡೆ ನಂಬರ್ ನಾವು ಪೊಲೀಸಿಂದ ನಂಬರ್ ಕೊಡ್ತೀವಿ ಆ ನಂಬರ್ನ ಶೋ ಮಾಡಬೇಕು ಅದಲ್ಲ ಯಾಕಂದರೆ ಈಗಾಗಲೇ ಮುಳಬಾಗಲ ತಾಲೂಕಲ್ಲಿ ಟೌನಲ್ಲಿ ಕ್ರೈಮ್ ಜಾಸ್ತಿ ಆಗ್ತದೆ ಆ ತಡಿಬೇಕಾದ್ರೆ ನಿಮ್ಮಿಂದ ನನಗೆ ಸಹಾಯ ಬೇಕಾಗುತ್ತೆ ದಯವಿಟ್ಟು ಈ ಕೂಡಲೇ ನಾನು ಸಕ್ರೆಸ್ ಪಡ್ರಿಗೆ ಹೇಳಿದ್ದೀನಿ ಎಲ್ಲ ಆಟೋಗಳು ನಂಬರ್ ಹಾಕ್ಬೇಕಾಗಿ ನಮ್ಮಲ್ಲಿ ಇದ್ದೀನಿ ಥ್ಯಾಂಕ್ ಯು